ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಅಶ್ವತ್ಥಾಮಾಚಾರ್ಯರು ಪಾಂಡವರ ಶಿಬಿರದಲ್ಲಿ ಕೈಗೆ ಸಿಕ್ಕವರನ್ನು ಕೊಲ್ಲುತ್ತಾ ಸಂಪೂರ್ಣ ಶಿಬಿರಕ್ಕೆ ಬೆಂಕಿ ಹಚ್ಚಿದ ವಿಚಾರವನ್ನು ತಿಳಿದಿದ್ದೇವೆ. ಇದು ಭಗವಂತನ ಸಂಕಲ್ಪವಾಗಿತ್ತೇ ಎಂಬ ಪ್ರಶ್ನೆಗೆ ಹೌದು ಎಂಬ ಉತ್ತರ ಕೊಡಬೇಕಾಗುತ್ತೆ. ಏಕೆಂದರೆ ಯಾವಾಗ ಅಶ್ವತ್ಥಾಮಾಚಾರ್ಯರು ಪಾಂಡವರ ಶಿಬಿರದೊಳಗೆ ಪ್ರವೇಶ ಮಾಡಿ ಹತ್ಯಾಸತ್ರವನ್ನು ನಡೆಸಲು ಪ್ರಾರಂಭಿಸಿದರೋ, ಮಾಡಲು ಬಯಸಿದರೋ, ಆಗ ಅವರನ್ನು ಶಿಬಿರದ ಬಾಗಿಲಿನಲ್ಲಿಯೇ ರುದ್ರದೇವರು ತಡೆಯುತ್ತಾರೆ. ಏಕೆಂದರೆ ಪಾಂಡವರ ಶಿಬಿರದಲ್ಲಿದ್ದ ಎಲ್ಲರೂ ಸಾತ್ವಿಕರು, ಭಗವದ್ಭಕ್ತರು. ದಿನಾಗಲೂ ಮಲಗುವಾಗ ರಾತ್ರಿ ಸೂಕ್ತವನ್ನು ಹೇಳಿ ಮಲಗುವ ಭಗವದ್ಭಕ್ತರು. ನಾವು ಸಹ ದಿನಾಗಲೂ ರಾತ್ರಿ ಸೂಕ್ತವನ್ನು ಹೇಳ್ತಾ ಇದ್ದರೆ ನಾವು ಮಲಗಿದಾಗ ನಮ್ಮನ್ನು ಹಾಗೂ ನಮ್ಮ ಮನೆಯನ್ನು ರುದ್ರದೇವರು ಹಾಗೂ ರುದ್ರಾಂತರ್ಗತ ದುರ್ಗಾದೇವಿಯು ರಕ್ಷಿಸ್ತಾಳೆ. ಕಲಿಪ್ರವೇಶಕ್ಕೆ ಒಳಗಾದಂಥ ಅಶ್ವತ್ಥಾಮಾಚಾರ್ಯರು ತನ್ನದೇ ಮೂಲರೂಪವಾದ ರುದ್ರದೇವರ ಮೇಲೆ ಅನೇಕ ಶಸ್ತ್ರಾಸ್ತ್ರಗಳ ಪ್ರಯೋಗವನ್ನು ಮಾಡ್ತಾರೆ. ಆದರೆ ರುದ್ರದೇವರು ಅದೆಲ್ಲವನ್ನು ನುಂಗಿ ಹಾಕ್ತಾರೆ. ಸ್ವಲ್ಪ ಹೊತ್ತು ಈ ಯುದ್ಧ ನಡೆದ ನಂತರ ರುದ್ರದೇವರು ಅಶ್ವತ್ಥಾಮಾಚಾರ್ಯ ಹೇಳ್ತಾರೆ, ಅಶ್ವತ್ಥಾಮಾಚಾರ್ಯರೇ, ನೀವು ನನ್ನದೇ ಅವತಾರರಾಗಿದ್ದರೂ ಸಹ ಈ ಮನುಷ್ಯ ಜನ್ಮದ ಶರೀರದಲ್ಲಿ ನಿಮ್ಮ ಮೂಲ ರೂಪವನ್ನು ಮರೆತಿದ್ದೀರಿ. ದುರ್ಯೋಧನನ ಸಂಘದಿಂದ ಈ ದೂಷಕ ಶರೀರದಲ್ಲಿರುವ ನಿಮ್ಮ ಮನಸ್ಸು ಸಹ ಕಲುಷಿತವಾಗಿದೆ. ಈ ಶರೀರದಿಂದ ಇನ್ನಷ್ಟು ಪಾಪ ಮಾಡಿ ಹಲವು ವರ್ಷ ಈ ಶರೀರದಲ್ಲಿ ದುಃಖ ಅನುಭವಿಸುವುದು ನಿಮ್ಮ ಹಣೆ ಬರದಲ್ಲಿದೆ. ಇಂದು ಈ ಶಿಬಿರದಲ್ಲಿರುವ ಒಬ್ಬಿಬ್ಬರನ್ನು ಬಿಟ್ಟು ಎಲ್ಲರ ಆಯುಷ್ಯ ಮುಗಿದು ಹೋಗಿದೆ. ಅವರ ಮರಣಕ್ಕೆ ನೀವು ನಿಮಿತ್ತ ಕಾರಣರಾಗಬೇಕಾಗಿದೆ. ಆದ್ದರಿಂದ ಒಳಗೆ ಹೋಗಿ ನಿಮ್ಮ ಕೆಲಸ ಮಾಡಿ, ಇದೇ ಶ್ರೀಕೃಷ್ಣನ ಸಂಕಲ್ಪವಾಗಿದೆ ಎಂದು ಹೇಳ್ತಾರೆ. ಆದ್ದರಿಂದ ಪಾಂಡವರ ಪಕ್ಷದ ಈ ದುರ್ಘಟನೆಗೆ ಭಗವಂತನ ಸಂಕಲ್ಪವೇ ಕಾರಣವಾಗಿದೆ.
ದ್ರೌಪದಿಯ 5 ಜನ ಮಕ್ಕಳನ್ನು ಪಾಂಡವರೆಂದು ಭ್ರಮಿಸಿ ಅವರ ತಲೆಯನ್ನು ಕತ್ತರಿಸಿ ದುರ್ಯೋಧನನಿಗೆ ತೋರಿಸಿದಾಗ ಇವರು ದ್ರೌಪದಿಯ ಮಕ್ಕಳಾದ ಪ್ರತಿವಿಂಧ್ಯ, ಶ್ರುತಸೋಮ, ಶ್ರುತಾನಿಕ, ಶ್ರುತ್ರಿಕ ಇತ್ಯಾದಿಗಳ ತಲೆಯಾಗಿವೆ. ಪಾಂಡವರದ ವಂಶದ ಕುಡಿ ಅಭಿಮನ್ಯುವಿನ ಹೆಂಡತಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿದೆ ಎಂದು ಹೇಳಿ ದುರ್ಯೋಧನನು ಮೃತನಾಗ್ತಾನೆ. ಉತ್ತರೆಯ ಗರ್ಭದಲ್ಲಿದ್ದ ಶಿಶುವನ್ನು ಹೇಗೆ ಕೊಲ್ಲಬೇಕು ಎಂದು ಅಶ್ವತ್ಥಾಮಾಚಾರ್ಯರು ವಿಚಾರ ಮಾಡುತ್ತಲಿರುವಾಗ, ಅಶ್ವತ್ಥಾಮಾಚಾರ್ಯರೇ ನಿಲ್ಲಿ ನಿಲ್ಲಿ, ನಿಮ್ಮ ಮೂವರಿಗೂ ಸರಿಯಾದ ಶಿಕ್ಷೆ ಕೊಡುತ್ತೇನೆ ಎಂದು ಭೀಮಸೇನನ ಧ್ವನಿ ಕೇಳಿಸ್ತದೆ. ಶಿಬಿರದಿಂದ ಹೊರಗೆ ಬಂದವರನ್ನೆಲ್ಲ ಕೃತವರ್ಮ ಕೃಪಾಚಾರ್ಯರು ಕೊಲ್ಲುತ್ತಿದ್ದರೂ ಸಹ ಒಂದಿಬ್ಬರು ಅವರ ಹೊಡೆತಕ್ಕೆ ಮುಂದೆ ತಾವೇ ಕೆಳಗೆ ಬಿದ್ದು ಅವರು ಬೇರೆಯವರನ್ನು ಕೊಲ್ಲಲು ಹೋದಾಗ ತಪ್ಪಿಸಿಕೊಂಡು ದುಶ್ಯಾಸನ ಶಿಬಿರದಲ್ಲಿರುವ ಭೀಮಸೇನನಿಗೆ ಈ ಸುದ್ದಿಯನ್ನು ಮುಟ್ಟಿಸ್ತಾರೆ. ಅದೇ ಕ್ಷಣಕ್ಕೆ ಹೊರಟ ಭೀಮಸೇನನ ಧ್ವನಿಯನ್ನು ಕೇಳಿ ಕೃತವರ್ಮ, ಕೃಪಾಚಾರ್ಯರು, ಅಶ್ವತ್ಥಾಮಾಚಾರ್ಯರು ಓಡಲಾರಂಭಿಸ್ತಾರೆ. ರಭಸದಿಂದ ತಮ್ಮನ್ನು ಹಿಂಬಾಲಿಸುವ ಭೀಮಸೇನದ ಬಹುದೂರ ಓಡಿ ಹೋಗಲು ಆಗಲಿಲ್ಲ. ಅಶ್ವತ್ಥಾಮಾಚಾರ್ಯರು ಈ ಭೀಮನಿಗೆ ಕೇವಲ ಗದಾಯುದ್ಧ ಮಾತ್ರ ಗೊತ್ತು, ಅಸ್ತ್ರವಿದ್ಯೆಯಲ್ಲಿ ಇವನನ್ನು ಸೋಲಿಸಬಹುದು ಎಂಬ ಹುಚ್ಚು ಧೈರ್ಯದಿಂದ ಅವರನ್ನು ಎದುರಿಸಲು ನಿಂದಿರುತ್ತಾರೆ. ಕೃತವರ್ಮ ಕೃಪಾಚಾರ್ಯರು ಓಡಿ ಹೋಗ್ತಾರೆ. ಭೀಮಸೇನ ಹಾಗೂ ಅಶ್ವತ್ಥಾಮಾಚಾರ್ಯರಲ್ಲಿ ಘನಘೋರ ಯುದ್ಧ ಪ್ರಾರಂಭವಾಗುತ್ತೆ. ಭೀಮಸೇನು ಸರ್ವಜ್ಞ, ಎಲ್ಲವನ್ನು ಬಲ್ಲವ. ಅಸ್ತ್ರವಿದ್ಯೆಯನ್ನು ಯಾರ ಕೈಯಲ್ಲೂ ಕಲಿಯದಿದ್ದರೂ ಅಸ್ತ್ರಾಭಿಮಾನಿ ದೇವತೆಗಳಿಗೆ ಆಜ್ಞೆ ಮಾಡಿ ಶಸ್ತ್ರುಗಳ ಮೇಲೆ ಆಕ್ರಮಣ ಮಾಡುವ ಜೀವೋತ್ತಮರಾದ ವಾಯುದೇವರ ಅವತಾರನು ಭೀಮಸೇನ. ಅಶ್ವತ್ಥಾಮಾಚಾರ್ಯ ಉಪಯೋಗಿಸಿದ ಎಲ್ಲ ಅಸ್ತ್ರಗಳನ್ನು ನಿಷ್ಕ್ರಿಯಗೊಳಿಸ್ತಾರೆ. ಅಶ್ವತ್ಥಾಮಾಚಾರ್ಯಗೆ ಬ್ರಹ್ಮಾಸ್ತ್ರವನ್ನು ಬಿಟ್ಟು ಬೇರೆ ಎಲ್ಲ ಅಸ್ತ್ರಗಳು ನಿಷ್ಕ್ರಿಯವಾದ್ದರಿಂದ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಲು ಅವರು ಬಯಸ್ತಾರೆ. ಕೂಡಲೇ ಆಚಮನೆ ಮಾಡಿ ಅಸ್ತ್ರವನ್ನು ಅಭಿಮಂತ್ರಿಸಿ ಅನೇನ ಬ್ರಹ್ಮಾಸ್ತ್ರೇಣ ಕೃಷ್ಣ ಪಾಂಡವ ಭೂಮಿ ಭವತು ಎಂಬ ದುಷ್ಟ ಸಂಕಲ್ಪವನ್ನು, ಅಕೃಷ್ಣ ಅಪಾಂಡವ ಭೂಮಿರ್ಭವತು ಎಂಬ ದುಷ್ಟ ಸಂಕಲ್ಪವನ್ನು ಮಾಡಿ ಬ್ರಹ್ಮಾಸ್ತ್ರ ಪ್ರಯೋಗವನ್ನು ಮಾಡೇ ಬಿಡ್ತಾರೆ. ಪ್ರಜ್ವಲಿತವಾದ ಅಸ್ತ್ರವು ಭೂಮಿಯಿಂದ ಆಕಾಶದವರೆಗೆ ಹರಡಿದ ಬೆಂಕಿಯ ರೂಪವನ್ನು ತೆಗೆದುಕೊಂಡು ಭೀಮನ ಕಡೆಗೆ ಹೊರಡುತ್ತದೆ. ಅಷ್ಟರಲ್ಲಿ ಶ್ರೀಕೃಷ್ಣನ ಸಾರಥ್ಯದಲ್ಲಿ ಅರ್ಜುನನು ಅಲ್ಲಿಗೆ ಬಂದು ಮುಟ್ತಾರೆ. ಬ್ರಹ್ಮಾಸ್ತ್ರದ ಬೆಂಕಿಯ ವಿಶಾಲ ಕಾಯ ಸಮೂಹವು ಪಾಂಡವರ ಕಡೆ ಬರುವುದನ್ನು ಕಂಡು ಶ್ರೀಕೃಷ್ಣನು ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ಈ ಬ್ರಹ್ಮಾಸ್ತ್ರವನ್ನು ತಡೆಯಲು ಪ್ರತಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸು. ಶ್ರೀಕೃಷ್ಣನ ಮಾತನ್ನು ಕೇಳಿದ ಅರ್ಜುನ ಅದೇ ಕ್ಷಣದಲ್ಲಿ ಕರ್ಣಾಚಮನ ಮಾಡಿ ಸ್ವಸ್ತಿಯಸ್ತು ದ್ರೋಣಪುತ್ರಾಯ ಭೂತೇಭ್ಯಃ ಮಹ್ಯಮೇವಚ. ಈ ನನ್ನ ಬ್ರಹ್ಮಾಸ್ತ್ರದಿಂದ ಗುರುಪುತ್ರರಾದ ಅಶ್ವತ್ಥಾಮಾಚಾರ್ಯರಿಗೆ ಮತ್ತು ಈ ಜಗತ್ತಿನ ಜೀವಜಂತುಗಳಿಗೆ ಹಾಗೂ ನಾವೆಲ್ಲ ಪಾಂಡವರ ಪಕ್ಷದವರಿಗೆ ಯಾವ ಹಾನಿಯೂ ಆಗದೆ ಎದುರಿನ ಬ್ರಹ್ಮಾಸ್ತ್ರವು ಶಾಂತವಾಗಲಿ ಎಂದು ಸಂಕಲ್ಪ ಮಾಡಿ ಇನ್ನೊಂದು ಬ್ರಹ್ಮಾಸ್ತ್ರವನ್ನು ಬಿಡ್ತಾನೆ. ಎರಡೂ ಬ್ರಹ್ಮಾಸ್ತ್ರಗಳ ಘರ್ಷಣೆ ಎಂದರೆ ಏಕಕಾಲದಲ್ಲಿ ಎರಡು ಆಟಂ ಬಾಂಬ್ಗಳು ಏಕಕಾಲದಲ್ಲಿ ಸ್ಫೋಟ, ಅನೇಕ ಲಕ್ಷ ಜನರ ಮರಣ, ಒಂದು ಮಿನಿ ಪ್ರಳಯ. ಆದರೆ ಕಾಲನಿಯಾಮಕನಾದ ಶ್ರೀಹರಿಯು ತನ್ನ ಸಂಕಲ್ಪಕ್ಕಿಂತ ಮೊದಲು ಪ್ರಳಯವಾಗಲು ಬಿಡುವುದಿಲ್ಲ. ಎರಡು ಬ್ರಹ್ಮಾಸ್ತ್ರಗಳ ಮಧ್ಯದಲ್ಲಿ ನಾರದರ ಜೊತೆಯಲ್ಲಿ ವೇದವ್ಯಾಸರು ಪ್ರತ್ಯಕ್ಷರಾಗಿ ಆ ಎರಡನ್ನು ಆಕಾಶದಲ್ಲಿಯೇ ಮುಂದುವರಿಯದಂತೆ ನಿಲ್ಲಿಸ್ತಾರೆ. ಹಾಗೂ ಇಬ್ಬರಿಗೂ ಹೇಳ್ತಾರೆ, ಅರ್ಜುನ, ಅಶ್ವತ್ಥಾಮ, ಇದೇನು ಹುಡುಗಾಟಿಕೆ? ಬ್ರಹ್ಮಾಸ್ತ್ರ ದುಷ್ಟರ ವಿನಾಶ ಹಾಗೂ ಸಜ್ಜನ ರಕ್ಷಣೆಗಾಗಿ ಪ್ರಯೋಗಿಸಲ್ಪಡುವ ಅಸ್ತ್ರವಾಗಿದೆ. ನಿಮ್ಮ ಪರಸ್ಪರ ಕಲಹಕ್ಕಾಗಿ ಅಲ್ಲ. ನಿಮ್ಮಿಬ್ಬರ ಜಗಳಕ್ಕಾಗಿ ಕೋಟ್ಯಾವಧಿ ಜನರ ವಿನಾಶವಾಗಲು ನಾನು ಬಿಡುವುದಿಲ್ಲ. ಅರ್ಜುನ, ನೀನು ನಿನ್ನ ಸ್ವಾರ್ಥಕ್ಕಾಗಿ ಬ್ರಹ್ಮಾಸ್ತ್ರ ಬಿಟ್ಟಿಲ್ಲ ಎಂಬುದು ಗೊತ್ತಿದೆ. ಕೃಷ್ಣನ ಆಜ್ಞೆಯಿಂದ ಆತ್ಮರಕ್ಷಣೆಗಾಗಿ ನೀನು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದೀಯ. ಜಗತ್ತಿಗೆ ಒಳಿತಾಗಲಿ ಎಂದು ಸಂಕಲ್ಪವನ್ನು ಮಾಡಿರುವೆ. ಆದರೆ ಸದ್ಯಕ್ಕೆ ಈ ವಿನಾಶದ ಸಂದರ್ಭ ಬಂದಿಲ್ಲ, ಉಪಸಂಹರಿಸು ಅಂತ ಹೇಳ್ತಾರೆ. ಅಶ್ವತ್ಥಾಮಾಚಾರ್ಯರಿಗೆ ಹೀಗೆ ಹೇಳ್ತಾರೆ, ಅಶ್ವತ್ಥಾಮಾಚಾರ್ಯರೇ, ಇದೇನು ಮೂರ್ಖರಂತೆ ವ್ಯವಹರಿಸ್ತಾ ಇದ್ದೀರಿ? ಬ್ರಾಹ್ಮಣರಾಗಿ ಗೌತಮರ ವಂಶದಲ್ಲಿ ಹುಟ್ಟಿ ತಪಸ್ಸಿನಿಂದ ಆತ್ಮೋದ್ಧಾರ ಮಾಡಿಕೊಳ್ಳುವ ಸಂದೇಶವನ್ನು ಜಗತ್ತಿಗೆ ಕೊಡುವುದನ್ನು ಬಿಟ್ಟು ಶ್ರೀಕೃಷ್ಣ ಹಾಗೂ ಪಾಂಡವರ ವಿನಾಶಕ್ಕಾಗಿ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿವಿರಲ್ಲ, ಇದು ಮಿತಿಮೀರಿದ ಅಪರಾಧವಲ್ಲವೇನೋ? ಶ್ರೀಕೃಷ್ಣನ ಸಹವಾಸದಲ್ಲಿ ಇರುವ ಅರ್ಜುನನು ಬ್ರಹ್ಮಾಸ್ತ್ರ ಬಿಡುವಾಗ ಮಾಡಿದ ಸಂಕಲ್ಪ ಕೇಳಿದ್ರಲ್ಲ, ಗುರುಪುತ್ರರಾದ ನಿಮಗೂ ಜಗತ್ತಿನ ಜೀವ ಜಂತುಗಳಿಗೆ ಕೊನೆಗೆ ಪಾಂಡವರಿಗೂ ಏನೂ ಆಗಬಾರದೆಂದು ಉದಾರ ಭಾವನೆಯಿಂದ ಅವನು ಅಸ್ತ್ರವನ್ನು ಬಿಟ್ಟಿದ್ದ. ಆದರೆ ನೀವು ದುರ್ಯೋಧನನ ಸಂಘದಿಂದ ಕಲಿಯ ಪ್ರಭಾವಕ್ಕೆ ಒಳಗಾಗಿ ಪಾಂಡವರ ಹಾಗೂ ಜಗತ್ತಿನ ವಿನಾಶಕ್ಕಾಗಿ ಬ್ರಹ್ಮಾಸ್ತ್ರ ಬಿಟ್ಟಿದ್ದೀರಲ್ಲ, ನಿಮ್ಮ ಮೇಲೆ ಆ ಕಲಿಯ ಪ್ರಭಾವ ಎಷ್ಟಿದೆ ಎಂಬುದನ್ನು ವಿಚಾರ ಮಾಡಿ. ಈ ಮಹಾಭಾರತ ಯುದ್ಧ ಕೇವಲ ಪಾಂಡವರ ಕೌರವರ ಯುದ್ಧವಾಗಿರಲಿಲ್ಲ. ಈ ಯುದ್ಧವು ನ್ಯಾಯ ಅನ್ಯಾಯಗಳ, ಧರ್ಮ ಅಧರ್ಮಗಳ, ಪುಣ್ಯ ಪಾಪಗಳ, ದೈವಿ ಸಂಪತ್ತು ಹಾಗೂ ಆಸುರಿ ಸಂಪತ್ತುಗಳ ಮಹಾನ್ ಸಂಘರ್ಷಣವಾಗಿತ್ತು. ಭೀಷ್ಮರು, ನಿಮ್ಮಪ್ಪ ದ್ರೋಣರು, ನೀವು ಕೃಪಾಚಾರ್ಯರು ಪಾಂಡವರ ಪಕ್ಷಕ್ಕೆ ಸೇರಿ ಯುದ್ಧ ಮಾಡಬೇಕಾಗಿತ್ತು. ಕಲಿಯ ಸಂಘ, ಭಗವಂತನ ಸಂಕಲ್ಪ ಹಾಗಾಗಲಿಲ್ಲ. ಈ ಅಸ್ತ್ರವನ್ನು ಉಪಸಂಹಾರ ಮಾಡಿರಿ, ಮಾಡಿದ ತಪ್ಪಿಗಾಗಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ. ಅಶ್ವತ್ಥಾಮಾಚಾರ್ಯರು ಶತ ಪ್ರಯತ್ನ ಮಾಡಿದರೂ ಅಸ್ತ್ರವನ್ನು ಉಪಸಂಹರಿಸಲು ಆಗಲಿಲ್ಲ. ಅವರ ಈ ಪೇಚಾಟವನ್ನು ಕಂಡು ವೇದವ್ಯಾಸರು ನಗುತ್ತಾ ಹೇಳ್ತಾರೆ, ಅಶ್ವತ್ಥಾಮಾಚಾರ್ಯರೇ, ಅಸ್ತ್ರ ಉಪಯೋಗಿಸುವುದು ಸುಲಭ, ಆದರೆ ಉಪಸಂಹಾರಕ್ಕಾಗಿ ನೈಷ್ಠಿಕ ಬ್ರಹ್ಮಚರ್ಯದ ತೇಜಸ್ಸು ಬೇಕಾಗುತ್ತದೆ. ನೀವು ಜನ್ಮತಃ ಬ್ರಹ್ಮಚಾರಿಗಳಾಗಿದ್ದರೂ ದುರ್ಯೋಧನನ ಹೆಂಡತಿಯಲ್ಲಿ ಗರ್ಭಧಾನ ಮಾಡಿ ಅವನ ವಂಶವನ್ನು ಮುಂದುವರಿಸಲು ಒಪ್ಪಿಕೊಂಡಾಗಲೇ ಮಾನಸಿಕ ವ್ಯಭಿಚಾರದಿಂದ ನಿಮ್ಮ ಬ್ರಹ್ಮಚರ್ಯದ ಆ ತೇಜಸ್ಸು, ಶಕ್ತಿ ಸಾಮರ್ಥ್ಯ ಎಲ್ಲವೂ ಹೊರಟು ಹೋಗಿದೆ. ಅರ್ಜುನನು 4 ಹೆಂಡತಿಯರ ಗಂಡನಾಗಿದ್ದರು ಪತ್ನಿ ಗಮನದ ಸಂದರ್ಭದಲ್ಲಿ ತಿಥಿ ನಿಯಮ, ಋತು ನಿಯಮಗಳನ್ನು ತಪ್ಪದೇ ಪರಿಪಾಲಿಸಿದ್ದರಿಂದ ಅವನು ಬ್ರಹ್ಮಚಾರಿಯಾಗಿಯೇ ಉಳಿದಿದ್ದಾನೆ. ಉಳಿದು ತನ್ನ ಶಕ್ತಿ ಸಾಮರ್ಥ್ಯ ತೇಜಸ್ಸನ್ನು ಕಳೆದುಕೊಳ್ಳದೆ ಬ್ರಹ್ಮಾಸ್ತ್ರವನ್ನು ಉಪಸಂಹರಿಸಿದ್ದಾನೆ. ನಿಮಗಾಗಲಿಲ್ಲ. ಕಲಿಪ್ರಭಾವದ ದುರಂತ ಇದು. ಈ ವಿಸರ್ಜನೆ ಒಂದೇ ಉಳಿದ ಉಪಾಯ. ಆದರೆ ಎಲ್ಲಿ ವಿಸರ್ಜನೆ ಮಾಡಿದರೂ ಅಲ್ಲಿ ವಿನಾಶವು ತಪ್ಪಿದ್ದಲ್ಲ. ಆದ್ದರಿಂದ ಅಭಿಮನ್ಯುವಿನ ಮೃತ ಶರೀರಕ್ಕೆ ಇನ್ನೂ ಸಂಸ್ಕಾರವಾಗಿಲ್ಲ. ಅವನು ಮತ್ತು ಅವನಂತಹ ಮಹಾವೀರರ ಮೃತ ಶರೀರಗಳು ಅಂತಿಮ ಸಂಸ್ಕಾರಕ್ಕಾಗಿ ಯುದ್ಧ ಮುಗಿಯುವ ದಾರಿಯನ್ನು ಕಾಯುತ್ತಾ ಸುರಕ್ಷಿತವಾಗಿವೆ. ಅಲ್ಲಿ ನಿಮ್ಮ ಬ್ರಹ್ಮಾಸ್ತ್ರ ವಿಸರ್ಜಿಸಿ ಅಂತ ಸಂಸ್ಕಾರ ಮಾಡಿದಂತೂ ಆಯಿತು, ಜಗತ್ತಿನ ವಿನಾಶವನ್ನು ತಪ್ಪಿಸಿದಂತೆಯೂ ಆಯಿತು ಅಂತ ಹೇಳ್ತಾರೆ. ಇಷ್ಟೆಲ್ಲ ಅಸಫಲತೆಯಿಂದ ಅಪಮಾನವಾಗಿದ್ದರೂ ಅಶ್ವತ್ಥಾಮಾಚಾರ್ಯರಲ್ಲಿ ಇರುವ ಕಲಿಯ ಪ್ರವೇಶದ ಪ್ರಭಾವವು ಇನ್ನೂ ಕಡಿಮೆಯಾಗಿರಲಿಲ್ಲ. ನಾನು ಈ ಬ್ರಹ್ಮಾಸ್ತ್ರವನ್ನು ಮೃತ ಕಳೇಬರಗಳ ಮೇಲೆ ವಿಸರ್ಜಿಸದೆ ಉತ್ತರಾದೇವಿಯ ಗರ್ಭದಲ್ಲಿ ಬೆಳೆಯುವ ಆ ಪಾಂಡವರ ವಂಶದ ಕುಡಿಯ ಮೇಲೆ ಇದನ್ನು ವಿಸರ್ಜಿಸುತ್ತೇನೆ. ದುರ್ಯೋಧನನ ಕೊನೆಯ ಇಚ್ಛೆಯನ್ನು ಪೂರ್ತಿ ಮಾಡುತ್ತೇನೆ.
ಹೇಳಿದಾಗ ಆ ಮಾತನ್ನು ಕೇಳಿ ಶ್ರೀಕೃಷ್ಣ ಗಹಗಹಿಸಿ ನಗ್ತಾನೆ. ಅಶ್ವತ್ಥಾಮ ಪಾಂಡವರ ಸಂರಕ್ಷಕನಾದ ನಾನು ಆ ಮಗುವನ್ನು ಗರ್ಭದಲ್ಲಿಯೇ ಸಂರಕ್ಷಣೆ ಮಾಡುತ್ತೇನೆ ಎಂದು ಹೇಳ್ತಾರೆ. ಅಶ್ವತ್ಥಾಮಾಚಾರ್ಯ ಉತ್ತರೆಯ ಗರ್ಭದ ಮೇಲೆ ಅದನ್ನು ವಿಸರ್ಜಿಸ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಶಂಖಚಕ್ರ ಗದಾಧಾರಿಯಾಗಿ ಸೂಕ್ಷ್ಮ ರೂಪವನ್ನು ತೆಗೆದುಕೊಂಡು ಗರ್ಭದ ಸುತ್ತಲೂ ತಿರುಗುತ್ತಾ ಮಗುವನ್ನು ರಕ್ಷಣೆ ಮಾಡ್ತಾನೆ. ಅಶ್ವತ್ಥಾಮಾಚಾರ್ಯ ದುಷ್ಟತನಕ್ಕೆ ಕ್ರೋಧವನ್ನು ವ್ಯಕ್ತಪಡಿಸುತ್ತಾ ವೇದವ್ಯಾಸ ದೇವರು ಹೀಗೆ ಹೇಳ್ತಾರೆ. ಭೀಮಸೇನ, ಅಶ್ವತ್ಥಾಮಾಚಾರ್ಯರು ಮಾಡಿದ ಈ ಅಪರಾಧಕ್ಕೆ ಮರಣದಂಡನೆಯೇ ನಿಜವಾದ ಶಿಕ್ಷೆಯಾಗಿದೆ. ಆದರೆ ಬ್ರಾಹ್ಮಣನಿಗೆ ಮಾಡುವ ಅಪಮಾನವೇ ಅವನ ನಿತ್ಯದ ಮರಣದಂಡನೆಯಾಗಿದೆ. ಶಾಸ್ತ್ರದ ಪ್ರಕಾರ ಅಪರಾಧಿಯಾದ ಬ್ರಾಹ್ಮಣನ ಎಲ್ಲ ಆಸ್ತಿಯನ್ನು ಕಸಿದುಕೊಂಡು ಅವನನ್ನು ಊರ ಹೊರಗೆ ಅಟ್ಟುವುದೇ ಮರಣದಂಡನೆಯಾಗಿದೆ. ಈ ಅಶ್ವತ್ಥಾಮಾಚಾರ್ಯರ ತಲೆಯಲ್ಲಿ ಒಂದು ಜನ್ಮದಿಂದಲೂ ಬಂದ ಅದ್ಭುತವಾದ ಒಂದು ರತ್ನವಿದೆ. ಆ ರತ್ನದಿಂದಾಗಿ ಅವರಿಗೆ ಹಸಿವೆ, ಬಾಯಾರಿಕೆ, ಸೋಲು ಇತ್ಯಾದಿಗಳು ಆಗುವುದಿಲ್ಲ. ಅದೇ ಅವರ ಸರ್ವಸ್ವವಾಗಿದೆ. ಅದನ್ನು ಕಿತ್ತಿ ತೆಗೆ ಹೀಗೆ ಭೀಮನಿಗೆ ಹೇಳಿ ಅಶ್ವತ್ಥಾಮಾಚಾರ್ಯರಿಗೆ ವೇದವ್ಯಾಸರು ಹೇಳ್ತಾರೆ, ಈ ರತ್ನ ಕಿತ್ತಿ ತೆಗೆದ ಸ್ಥಳದಲ್ಲಿ ಆದ ಗಾಯ ಸಾವಿರಾರು ವರ್ಷ ಮಾಯವಾಗುವುದಿಲ್ಲ. ರಕ್ತ ಹೆಪ್ಪುಗಟ್ಟಿ ಕೀವಾಗಿ ವೇದನೆ ಹಾಗೂ ದುರ್ಗಂಧವನ್ನು ಸಾವಿರಾರು ವರ್ಷ ಅನುಭವಿಸುವುದೇ ನಿಮಗೆ ಶಿಕ್ಷೆಯಾಗಿದೆ. ಆದರೂ ನೀವು ಮೂಲತಃ ಭಗವದ್ಭಕ್ತರು. ಎಲ್ಲಿ ಭಾಗವತ ಸಪ್ತಾಹ, ಪ್ರೋಷ್ಠಪದಿ ಪ್ರವಚನಗಳು ಹಾಗೂ ಮಹಾಭಾರತ ಪ್ರವಚನಗಳು ಭೂಮಿಯಲ್ಲಿ ಎಲ್ಲಿ ನಡೆದರೂ ಅಲ್ಲಿಗೆ ಹೋಗಿರಿ. ಆ ವೇಳೆಯಲ್ಲಿ ನೋವು ದುರ್ಗಂಧಗಳು ಇರುವುದಿಲ್ಲ. ಆ ಕಥಾಕಾಲಕ್ಷೇಪದ ಮುಗಿದ ನಂತರ ಪ್ರವಚನಕಾರರು ಮತ್ತು ಶ್ರೋತೃಗಳು ಭಗವದ್ಭಕ್ತರಾಗಲಿ ಎಂದು ಆಶೀರ್ವದಿಸಿರಿ. ಇನ್ನೊಂದು ಕಡೆಗೆ ಹೋಗಿರಿ, ಆಶೀರ್ವದಿಸಿ ಇನ್ನೊಂದು ಕಡೆಗೆ ಹೋಗಿರಿ ಅಂತ ಹೇಳ್ತಾರೆ. ಹೇಳಿ ವೇದವ್ಯಾಸ ದೇವರು ಅಂತರ್ಹಿತರಾಗ್ತಾರೆ. ಭೀಮನು ವೇದವ್ಯಾಸರು ಹೇಳಿದಂತೆ ಅವರ ತಲೆಯ ಮೇಲಿರುವ ರತ್ನವನ್ನು ಕಿತ್ತಿ ತೆಗೆಯುತ್ತಾನೆ. ತನ್ನ ಮಕ್ಕಳನ್ನು ಅಶ್ವತ್ಥಾಮಾಚಾರ್ಯರು ಕೊಂದಿದ್ದಾರೆ ಎಂದು ತಿಳಿದಾಕ್ಷಣ ದುಃಖದಿಂದ ಪೀಡಿತಳಾದ ದ್ರೌಪದಿಗೆ ಆ ಅಶ್ವತ್ಥಾಮಾಚಾರ್ಯರನ್ನು ಹೆಡೆಮುರಿಗೆ ಕಟ್ಟಿ ತಂದು ನಿನ್ನ ಕಾಲಿಗೆ ತಂದು ಬೀಳಿಸುವೆ ಎಂದ ಮಾತಿನ ಪ್ರಕಾರ ಅವರನ್ನು ತಂದು ದ್ರೌಪದಿ ಎದುರಿಗೆ ಹಾಕ್ತಾರೆ. ಕೆಳಮುಖ ಮಾಡಿಕೊಂಡ ಅಶ್ವತ್ಥಾಮಾಚಾರ್ಯರು ಮುಖ ಎತ್ತಲಿಲ್ಲ. ಭೀಮಸೇನನು ಹೇಳ್ತಾನೆ, ದ್ರೌಪದಿ, ಈ ವ್ಯಕ್ತಿಯೇ ನಿನ್ನ ಮಕ್ಕಳ ಹಂತಕನು, ತೆಗೆದುಕೋ ಈ ಖಡ್ಗವನ್ನು, ಯಾವ ಶಿಕ್ಷೆ ಕೊಡುತ್ತೀಯೋ ಕೊಡು, ಬೇಕಾದರೆ ತಲೆ ಹಾರಿಸು ಅಂತ ಹೇಳ್ತಾರೆ. ಆಗ ದ್ರೌಪದಿ ಹೇಳ್ತಾಳೆ, ಬೇಡ ಬೇಡ, ಬಂಧನದಿಂದ ಈ ಗುರುಪುತ್ರನನ್ನು ಮುಕ್ತಗೊಳಿಸಿ. ಈ ಗುರುಪುತ್ರನು ಗುರುಗಳ ನಂತರ ನಮಗೆ ಗುರುಗಳೇ ಆಗಿದ್ದಾರೆ. ಬ್ರಾಹ್ಮಣರೆಲ್ಲ ಕ್ಷತ್ರಿಯರ ಗುರುಗಳಲ್ಲವೇ? ಅಲ್ಲದೆ ಮಕ್ಕಳನ್ನು ಕಳೆದುಕೊಂಡ ಪುತ್ರ ಶೋಕ ಎಲ್ಲ ತಾಯಂದಿರಿಗೂ ಅಸಹನೀಯ. ಆ ದುಃಖವನ್ನು ನಾನು ಅನುಭವಿಸುತ್ತಿದ್ದೇನೆ. ಈ ದುಃಖ ಇವರ ತಾಯಿ ದ್ರೋಣರ ಪತ್ನಿ ಕೃಪೆಗೆ ಅಥವಾ ಗೌತಮಿಗೆ ಆಗುವುದು ಬೇಡ. 3 ದಿನಗಳ ಹಿಂದೆಯೇ ಪಾಪ ಅವಳು ಗಂಡನನ್ನು ಅಂದರೆ ದ್ರೋಣಾಚಾರ್ಯರನ್ನು ಕಳೆದುಕೊಂಡಿದ್ದಾಳೆ. ಆ ದುಃಖದ ಗಾಯದ ಮೇಲೆ ಇನ್ನೊಂದು ಬರೆ ಎಂಬಂತೆ ಪುತ್ರ ಶೋಕ ಅವಳಿಗೆ ಆಗುವುದು ಬೇಡ, ಬಿಟ್ಟು ಬಿಡಿ ಅಂತ ಹೇಳ್ತಾಳೆ. ಪಾಂಡವರಿಂದ ಮುಕ್ತರಾದ ಅಶ್ವತ್ಥಾಮಾಚಾರ್ಯರು ಇಂದಿಗೂ ಆ ದುಃಖವನ್ನು ಅನುಭವಿಸುತ್ತಾ ಮಹಾಭಾರತ ಭಾಗವತ ಪ್ರವಚನಗಳು ನಡೆದಲ್ಲಿಗೆ ಹೋಗಿ ದುಃಖವನ್ನು ಮತ್ತು ವಕ್ತೃ ಮತ್ತು ಶ್ರೋತೃಗಳಿಗೆ ನೀವು ಪರಮ ವೈಷ್ಣವ ಭಕ್ತರಾಗಿರಿ ಎಂದು ಆಶೀರ್ವದಿಸುತ್ತಾರೆ. ದುಃಖವನ್ನು ಕಳ್ಕೊತಾರೆ. ಹಾಗೆ ಶ್ರೋತೃಗಳಿಗೆ ವೈಷ್ಣವರಾಗಿರಿ, ಪರಮ ಭಕ್ತರಾಗಿರಿ ಅಂತ ಆಶೀರ್ವಾದ ಮಾಡ್ತಾರೆ. ಇಂದಿಗೂ ಆ ರೀತಿಯಾಗಿ ಸಂಚಾರ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ವಿಷಯಗಳನ್ನು ಪರಮ ಪೂಜ್ಯರಾದ ಶ್ರೀಪಾದರಾಜರು ಎರಡೇ ಸಾಲುಗಳಲ್ಲಿ ವಿವರಿಸಿದ್ದಾರೆ. ನಾರಿರೋದನ ಕೇಳಿ ಮನಮರುಗಿ ಗುರುಸುತನ ಹಾರ್ಹಿಡಿದು ಶಿರೋರತ್ನ ಕಿತ್ತಿ ತೆಗೆದ. ಇಲ್ಲಿಗೆ ಭೀಮಸೇನನ ವರ್ಣನೆ ಮುಗಿಯುತ್ತೆ. ನಾಳಿನಿಂದ ಮೂರನೇ ಅವತಾರವಾದ ಶ್ರೀ ಮಧ್ವಾಚಾರ್ಯರ ಚರಿತ್ರೆಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಕ್ತಿ ಶ್ರೀಕೃಷ್ಣಾರ್ಪಣಮಸ್ತು. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.